ಮಿಲಿಟರಿ ರೈಲುಗಳ ಚಲನವಲನದ ವಿವರವನ್ನ ಪಡೆಯುವಂತಹ ಯತ್ನಗಳು ನಡೀತಾ ಇದೆ. ಪಾಕ್ನ ಗುಪ್ತಚರದಿಂದ ಭಾರತ ರೈಲುಗಳ ಮೇಲೆ ಕಣ್ಣಿಟ್ಟಿದೆ. ಈ ಬಗ್ಗೆ ರೈಲ್ವೆ ಸಚಿವಾಲಯದಿಂದ ಉದ್ಯೋಗಿಗಳಿಗೆ ಎಚ್ಚರಿಕೆಯನ್ನ ನೀಡಲಾಗ್ತಾ ಇದೆ. ಗೌಪ್ಯ ಮಾಹಿತಿ ಯಾರ ಜೊತೆಗೂ ಹಂಚಿಕೊಳ್ಳದಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಸೇನಾ ರೈಲುಗಳ ಸಂಚಾರದ ಬಗ್ಗೆ ಮಾಹಿತಿಯನ್ನ ಪಡೆಯೋದಕ್ಕೆ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ನೋಡಿ, ಪ್ರತಿಯೊಂದು ಚಲನವಲನದ ಬಗ್ಗೆ ಅಲ್ಲಿ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ನಮ್ಮ ಭಾರತೀಯ ಸೇನೆಯ ಚಲನವಲನ ಮತ್ತೆ ಮಿಲಿಟರಿ ಇಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಎಲ್ಲೆಲ್ಲಿ ಚಲಿಸ್ತಾ ಇದೆ ಅಥವಾ ಯಾವ ಭಾಗದಲ್ಲಿ ನಿಂತಿದೆ, ಇದೆಲ್ಲದೂ ಕೂಡ ಕಂಪ್ಲೀಟ್ ಆಗಿ ಒಂದಾಗ್ತಾ ಒಂದು, ಮತ್ತೆ ರೈಲುಗಳ ಮೇಲೂ ಕೂಡ ಕಣ್ಣನ್ನ ಇಟ್ಟಿರುವಂತದ್ದು ಕೂಡ ಗೊತ್ತಾಗ್ತಾ ಇದೆ. ಪಾಕ್ನ ಗುಪ್ತಚರದಿಂದ ಭಾರತದ ರೈಲುಗಳ ಮೇಲೆ ಕಣ್ಣಿಟ್ಟಿರುವಂತದ್ದು. ಎಸ್ ಲಿಂಗಣ್ಣ ಸರ್ ಹೇಳ್ತಾ ಇದ್ರಿ, ಅಲ್ಲಿನ ಸಿವಿಲಿಯನ್ಸಿಗೆ ಒಂದಷ್ಟು ರಕ್ಷಣೆ ಇಲ್ಲದಂತಹ ಪರಿಸ್ಥಿತಿ ಪಾಕ್ನಲ್ಲಿದೆ. ಆದ್ರೂ ಕೂಡ ಪಾಕ್ ಇಂತಹ ಒಂದಷ್ಟು ಕೆಲಸಕ್ಕೆ ಕೈ ಹಾಕ್ತಾ ಇದೆ. ಈಗ ಗುಪ್ತಚರ ಇಲಾಖೆ ಕೂಡ ಒಂದಷ್ಟು ಕಡೆಗಳಲ್ಲಿ ಕಣ್ಣಿಟ್ಟಿದೆ. ರೈಲ್ವೆ ಸ್ಟೇಷನ್ ಆಗಿರ್ಬೋದು ಅಥವಾ ಗಡಿ ಭಾಗದ ನಮ್ಮ ಸೈನಿಕರ ಚಲನವಲನ ಆಗಿರಬಹುದು, ಅಥವಾ ಯಾವ ರೀತಿ ಈ ಇದನ್ನ ಗುಪ್ತಚರ ಇಲಾಖೆ ಬಳಸ್ಕೊಳ್ತಾ ಇದೆ ಅಂತ ಅಂದ್ರೆ
ಅಲ್ಲ, ಗುಪ್ತಚರ ಮಾಹಿತಿ ಅವರು ಟ್ರೈ ಮಾಡ್ತಾನೆ ಇರ್ತಾರೆ. ನಾವು ಯಾಕೆ ರೈಲ್ವೆ ಸ್ಟೇಷನ್ ಅಂದರೆ ನಾವೇನು ಅಮ್ಯುನೇಷನ್ಸ್ಗಳು ಸಾಗಿಸ್ತಾ ಇದ್ದೀವಿ, ಬಾರ್ಡ್ರಿಗೆ ಎಷ್ಟು ಹೋಗ್ತಾ ಇದೆ, ಎಲ್ಲಿಂದ ಏನು ಹೋಗ್ತಾ ಇದೆ, ಅದ್ರ ಬಗ್ಗೆ ಅವರೊಂದು ಮಾಹಿತಿ ಇಟ್ಕೊಳ್ಳೋದು ಒಂದು ಸಹಜ ಪ್ರತಿಕ್ರಿಯೆ.
ಹ್ಮ್
ಈಗ ಅವ್ರ ಗುಪ್ತಚರ ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ ಅಲ್ಲಿ ಏನು ನಡೀತಾ ಇದೆ ಅನ್ನೋದೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಎಲ್ಲೆಲ್ಲಿ ಬಾಂಬ್ಗಳು ಹೊಡಿತಾ ಇದೆ ಅಂತಲೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ನಿಜ. ಹ್ಮ್
ಅಲ್ಲಿ ಯಾವ್ದಾದ್ರು ಒಂದು ದೇಶದಲ್ಲಿ ಒಂದು ಟ್ರೈನ್ನೇ ಹೈಜಾಕ್ ಮಾಡೋದು ನೋಡಿದ್ದೀರ? ಇದನ್ನು ಹೈಜಾಕ್ ಮಾಡ್ತೀವಿ, ಜ ಕಾರ್ನ ಹೈಜಾಕ್ ಮಾಡಿರ್ತಾರೆ, ಜನನ ಹೈಜಾಕ್ ಮಾಡ್ತಾರೆ, ಅಲ್ಲಿ ಇಡೀ ಚ ಟ್ರೈನ್ನೇ ಹೈಜಾಕ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು.
ಅಲ್ವಾ?
ಸೊ ಅಂಥ ಗುಪ್ತಚರ ಅಲ್ಲಿ ಈಗ ಅಷ್ಟು ಫೇಲ್ಯೂರ್ ಆಗಿರುವಂಥ ರಾಜ್ಯ ಸ್ಥಿತಿ ಅಲ್ಲಿ.
ಹ್ಮ್ ಹ್ಮ್
ಅವ್ರ ಹತ್ರ ದುಡ್ಡಿಲ್ಲ, ಎಕನಾಮಿಕಲಿ ಭಾಳ ವೀಕ್ ಆಗಿಬಿಟ್ಟಿದ್ದಾರೆ. ಇಪ್ಪತ್ನಾಲ್ಕು ಬಾರಿ ಅವರಾಗಲೇ I M ಎಫಿಂದ ಲೋನ್ ತೊಗೊಂಡಿದ್ದಾರೆ. ಅಂದರೆ ವಿಶ್ವದಲ್ಲೇ ಅತಿ ಹೆಚ್ಚು ಲೋನ್ ತ ಪಡೆದಿರುವಂಥ ರಾಷ್ಟ್ರ ಅಂದರೆ ಅದೊಂದೇ ಪಾಕಿಸ್ತಾನ.
ಹ್ಮ್
ಈಗ ಮತ್ತೆ ಚೈನಾಯಿಂದ ಲೋನು, ಸೌದಿ ಅರೇಬಿಯಾಯಿಂದ ಲೋನು, ಅವ್ರು ಇಡೀ ಲೋನ್ ಲೋನ್ ತೀರ್ಸೋಕೆ ಇನ್ನೊಂದು ಲೋನು, ಲೋನ್ ತೀರ್ಸೋಕೆ ಇನ್ನೊಂದು ಲೋನು, ಆ ಸ್ಥಿತಿಲಿರುವಂಥ ದೇಶ ಅದು.
ಹ್ಮ್
ಇಂಟರ್ನಲ್ಲಿ ಫುಲ್ ಹಾಳಾಗೋಗಿದೆ, ಒಳಗಡೆ ಏನಂತಾರೆ ಆಡಳಿತ ಫುಲ್ಲು ಕುಸ್ತೋಗಿದೆ.
ಹ್ಮ್
ಅಲ್ಲಿ ಏನಾಗಿದೆ ಅಂದರೆ ಶಹಬಾಜ್ ಅವನ ಪ್ರಧಾನಮಂತ್ರಿ is only a spokesperson for ಸೇನೆ ಅಷ್ಟೇ. ಸೇನೆ ಏನು ಹೇಳ್ತಾ ಇದೆಯೋ ಅವನನ್ನು, ಯಾಕಂದ್ರೆ ಅವನನ್ನು ಕೂಡ್ಸಿರೋದೇ ಒಂಥರ ಡೆಮೊಕ್ರೆಟಿಕ್ ಆಗಿ ಅವ್ನು ಕೂಡ್ಸಿಲ್ಲ, ಅವ್ನು ಗೆಲ್ಲೇ ಇಲ್ಲ ಅವನು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲ್ ಅಲ್ಲಿ ನೋಡಿದ್ರೆ ಇಮ್ರಾನ್ ಖಾ ಖಾನ್ ಪಾರ್ಟಿ ಗೆದ್ದಿತ್ತದು.
ಹ್ಮ್
ಅವ್ರನ್ನ ತಗೊಂಡಾಗ ಜೈಲಿಗೆ ಹಾಕಿದ್ರು. ಜೈಲಿಗೆ ಹಾಕ್ಬಿಟ್ಟು ಇವನನ್ನು ತಗೊಂಬಂದು ಕೂಡ್ಸಿ ಒಂದು ಪಪೆಟ್ ಗೌರ್ಮೆಂಟು, ಇವ್ನಿಗೆ ಹೆಂಗೆ ಹೆಂಗೆ ತಲೆ ಓಡ್ತಾ ಇದೆಯೋ ಆ ಥರ ನಡೀತಾ ಇರುವಂಥ ದೇಶ ಅದು.
ಹ್ಮ್ ಹ್ಮ್
ಸೊ ಅಲ್ಲಿ ಅಲ್ಲಿನ ಕಂಟ್ರೋಲೇ ಅವನಿಗೆ ಬಿದ್ದೋಗಿದೆ. ಇವಾಗ ಇವತ್ತಿನ ಸ್ಥಿತಿಗತಿ ನೋಡಿದ್ರೆ ಎಲ್ಲ ಕಡೆ ಬಾಂಬ್ ಬ್ಲಾಸ್ಟ್ ಆಗ್ತಿದೆ, ಇದು ಆಗ್ತಿದೆ ಅಂದರೆ ಅವ್ನು ಇನ್ನೇನು ಮಾಡೋಕ್ಕಾಗಲ್ಲ. ಇದನ್ನು ಡೈವರ್ಟ್ ಮಾಡ್ಕೊಳ್ಳೋಕೆ ಏನೋ ಒಂದು ಮಾಡಿಬಿಡ್ತಾನೆ ಇಲ್ಲಿಗೆ.
ಹ್ಮ್
ಬೈ ಫೋರ್ಸ್ಫುಲ್ ಡೈವರ್ಟ್ ಮಾಡಬೇಕು ಈ ಸ್ಥಿತಿನ, ಇಲ್ಲ ಹಾಳಾಗಿರುವಂಥ ಪರಿಸ್ಥಿತಿನ.
ಹಾ, ಎಸ್ ಸರ್. ಇನ್ನು ರವಿ ಸರ್, ಈಗಾಗಲೇ ಚೀ ಪಾಕಿಸ್ತಾನ ಇಷ್ಟೆಲ್ಲ ಹಾರಾಡ್ತಾ ಇರೋದಕ್ಕೆ ಕಾರಣವೇ ಅದು ಚೀನಾದಿಂದ ತೆಗೆಸ್ಕೊಂಡಂತಹ ಒಂದಷ್ಟು ಕ್ಷಿಪಣಿಗಳು. ಹೀಗಾಗಿ ನಮ್ಮ ಹತ್ರ ಶಸ್ತ್ರಸಜ್ಜಿತವಾಗಿದ್ದೀವಿ, ನಾವು ಯಾವುದೇ ಕ್ಷಣದಲ್ಲೂ ಕೂಡ ದಾಳಿ ಮಾಡಬಹುದು ಅನ್ನುವಂತಹ ಒಂದಷ್ಟು ಹುಂಬತನ ಇದೆ ಅಂತ ಹೇಳಿ. ಆ ಕ್ಷಿಪಣಿಗಳು ನಿಜಕ್ಕೂ ನಮ್ಮ ಭಾರತದ ಕ್ಷಿಪಣಿಗಳಿಗಿಂತ ಸ್ಟ್ರಾಂಗ್ ಆಗಿದೆಯಾ? ಅವ್ರ ಹತ್ರ ಇರುವಂತಹ ಶಸ್ತ್ರಾಸ್ತ್ರಗಳು ಅಷ್ಟು ಸ್ಟ್ರಾಂಗ್ ಅನ್ಸುತ್ತಾ?
ಮೊದಲನೇದಾಗಿ ಒಂದೇ ಒಂದು ವಿಷಯ ನಾನು ನಿಮ್ಗೆ ಹೇಳ್ತೀನಿ.
ಹ್ಮ್
ಪಾಕಿಸ್ತಾನನ್ನು ಗ್ರೇ ಲಿಸ್ಟಲ್ಲಿ ಸೇರಿಸ್ಬೇಕು ಅಂತ ಹೇಳ್ತಾರೆ. ಆಲ್ರೆಡಿ ಗ್ರೇ ಲಿಸ್ಟಲ್ಲಿದೆ, ಗ್ರೇ ಲಿಸ್ಟಿಂದ ಬ್ಲ್ಯಾಕ್ ಲಿಸ್ಟ್ಗೆ ಶಿಫ್ಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದೆ. ಪ್ರತಿ ಸಾರಿ ಚೀನಾನೇ ಅದಕ್ಕೆ ಸಹಕಾರ ನಡೀತಿದೆ, ಅದೇ ಬ್ಲ್ಯಾಕ್ ಲಿಸ್ಟ್ಗೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ಆ ಕ್ಷಿಪಣಿ, ಒಂದು ಕ್ಷಿಪಣಿ ಅಂತ ಹೇಳಿದ್ರೆ ಈ ಪರಮಾಣು ಬಾಂಬು ಅಂತ ಹೇಳಿದ ಅವ್ರ ಹತ್ರ ಇರೋದೆಲ್ಲ ಚೈನಾದು, ಪಾಕಿಸ್ತಾನಲ್ಲಿ ಡೆವಲಪ್ ಮಾಡಿದ್ದೇನೂ ಇಲ್ಲ.
ಹ್ಮ್ ಹೌದು.
ಉಳಿದಿದ್ದು ಮಿಸೈಲ್ ಬಗ್ಗೆ ಏನು ಮಾತನಾಡಬೇಕಾಗಿಲ್ಲ. ಬಟ್ ಪವರ್ಫುಲ್ ಅಂತ ಈ ನಮ್ದು ಪವರ್ಫುಲ್ಲ ಅವ್ರದ್ದು ಪವರ್ಫುಲ್ಲ ಅಂತ ಹೇಳೋದಕ್ಕಾಗಲ್ಲ.
ಹ್ಮ್
ಅದು ಯಾವಾಗ ಬೇಕಾದ್ರೂ ಅದನ್ನ ಮಾಡಿಫೈ ಮಾಡ್ಕೋಬೋದು. ಈಗ ಅಟಾಮಿಕ್ ಬಾಂಬ್ ಅಂದರೆ ಅಟಾಮಿಕ್ ಬಾಂಬು, ಅದರ ಧ್ವಂಸ ಎಷ್ಟಾಗತ್ತೋ ಅದ್ರ ಅದರಲ್ಲಿರೋ ಎಷ್ಟು ತೂಕ, ಇದು ನ್ಯೂಕ್ಲಿಯರ್ ಐಟಮ್ ಎಷ್ಟಿದೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಎಷ್ಟು ಬೇಕಾದ್ರೂ ಜಾಸ್ತಿ ಜಾಸ್ತಿ ಮಾಡ್ಕೋಬೋದು.
ಹ್ಮ್ ಹ್ಮ್
ಅದು ಜಾಸ್ತಿ ಮಾಡಿದ್ರೆ ಅದರ ರೇಂಜ್ ಕಡಿಮೆ ಆಗುತ್ತೆ, ಆದರೆ ಧ್ವಂಸಗೊಳಿಸುವ ಒಂದು ಶಕ್ತಿ ಜಾಸ್ತಿ ಆಗುತ್ತೆ.
ಹ್ಮ್
So see, second aspect is that already ಅವ್ರಿಗೆ ನಾವೇನು ಮಾಡ್ತಾ ಇದೀವಿ ಅಂತ ಇನ್ಫಾರ್ಮೇಷನ್ ಇದೆ.
ಹ್ಮ್ ಹ್ಮ್ ಹ್ಮ್
ಸ್ಯಾಟಲೈಟ್ ಮೂವ್ಮೆಂಟ್ಸು ಎಲ್ಲರ ಹತ್ರನೂ ಇದೆ ಪ್ರಪಂಚದಲ್ಲಿ. ಚೀನಾ ಕೊಟ್ಟಿರುತ್ತೆ, ಅಮೆರಿಕನೂ ಕೊಟ್ಟಿರುತ್ತೆ. ಉಳಿದ ದೇಶಗಳಲ್ಲಿ ಯಾರ ಹತ್ರ ಸ್ಯಾಟಲೈಟ್ ಸರ್ವೆಲೆನ್ಸ್ ಇದೆಯೋ ಅವರೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ.
ಹೌದು.
ಎರಡು ಕಾರಣ ಅದಕ್ಕೆ. ಒಂದು ಕಾರಣ ಬಂದು ಈ ಯುದ್ಧನೇ ಕಡಿಮೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಮುಕ್ತಾಯ ಮಾಡಬೇಕು.
ಹ್ಮ್
ಎರಡನೇ ಕಾರಣ ಬಂದು ಈ ಯುದ್ಧನ ಜಾಸ್ತಿ ಮಾಡಬೇಕು ಅಂತಲೂ ಇರುತ್ತೆ. ಕೆಲವೊಂದು ಶಕ್ತಿಗಳು ಜಾಸ್ತಿ ಮಾಡಬೇಕು.
ಹ್ಮ್
ಈಗಲೇ ಚೀನಾ ಡೈರೆಕ್ಟಾಗಿ ಭಾರತದ ಮೇಲೆ ದಾಳಿ ಮಾಡೋದಕ್ಕೆ ಇಷ್ಟ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವರೂ ಅವರ ಆರ್ಥಿಕ ಸ್ಥಿತಿನೂ ಕಡಿಮೆ ಆಗ್ತಾ ಇದೆ ಈಗ because of various trade wars. ಮತ್ತೆ ಅವರು ಭಾರತದ ಮೇಲೆ ಹೆಚ್ಚು ಆಯಿತು ಅಂತ ಹೇಳಿದ್ರೆ ಭಾರತದಲ್ಲಿರೋ ವ್ಯಾಪಾರನೂ ಅವ್ರಿಗೆ ಹೊಟ್ಟೋಗತ್ತೆ. ಸೊ ಆದ್ರಿಂದ ಪಾಕಿಸ್ತಾನ ಮೂಲಕ ಮಾಡೋದಕ್ಕೆ ಎಲ್ಲ ಸಹಕಾರನೂ ಅವ್ರು ನೀಡ್ತಾರೆ. ತುರ್ಕಿನೂ ಕೊಡ್ತಿದೆ. ಪವರ್ಫುಲ್ ನಮ್ದ ಅವ್ರದ ಅಂತ ಒಂದು ಯೋಚನೆ ನಾವು ಮಾಡಬಾರ್ದು. ಹೆಂಗೆ ನಾವು ಅವ್ರನ್ನೇ ಧ್ವಂಸಗೊಳಿಸ್ಬೇಕು, ಹೆಂಗೆ ಅವ್ರನ್ನೇ ನೆಲ್ಮಟ್ಟಕ್ಕೆ ತಗೊಂಬರ್ಬೇಕು, ಇಡೀ ಪಾಕಿಸ್ತಾನ ಉಡಾಯಿಸ್ಬೇಕು. ಉಡಾಯಿಸಿದ್ರೇ ಈ ಒಂದು ಟೆರರಿಸಮ್ಗೆ ಒಂದು ಹಂತ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಸಾರ್ವಜನಿಕರನ್ನೇ ಸರ್ಕಾರದ ವಿರುದ್ಧ ಎಬ್ಬರಿಸಲೇಬೇಕು.
ಓಕೆ,
ಸಾರ್ವಜನಿಕ ಆಲ್ರೆಡಿ ಅವ್ರಿಗೆ ಮಾಹಿತಿ ಇದೆ, ಭಾರತ ಇದು ಪಾಕಿಸ್ತಾನ ಸಾರ್ವಜನಿಕರನ್ನೇ ಬಹಳ ಮೋಸ ಮಾಡ್ತಿದೆ ಅಂತ ಅವ್ರಿಗೆ ಗೊತ್ತಿದೆ ಅವ್ರಿಗೆ.
ನಿಜ ನಿಜ ಸರ್.
ಈಗ ಪ್ರತಿಯೊಂದು ಸೀನಿಯರ್ ಆರ್ಮಿ ಆಫೀಸರ್ಸು ಅವರು ನಿವೃತ್ತರಾದ ಮೇಲೆ ಹೊರದೇಶದಲ್ಲಿ ಹೋಗಿ ಅವರು ಸೆಟ್ಲ್ ಆಗ್ತಾ ಇದ್ದಾರೆ. ಯಾರು ಪಾಕಿಸ್ತಾನಲ್ಲಿ ಇಲ್ಲ.
ಹ್ಮ್
Even Bajwa is outside.
yes sir.
ಇವನು ಆಸಿಮ್ ಮುನೀರ್ ಹಾಗೆ ಹೋಗ್ತಾನೆ. ಬಟ್ ಅಮಾಯಕ ಪಾಕಿಸ್ತಾನರಿಗೆ ಇದು ಮೇಲೆ ಪ್ರಭಾವ ಜಾಸ್ತಿ ಆಗತ್ತೆ.
ಓಕೆ ಸರ್, ಇನ್ನು ಗಿರೀಶ್ ಲಿಂಗಣ್ಣ ಸರ್, ನಾವು ಮಾತಾಡ್ತಾ ಇದ್ವಿ ಅಂದ್ರೆ ಈಗಾಗಲೇ ಅವರು ಕೂಡ ದಾಳಿಯನ್ನ ನಡೆಸಿದ್ದಾರೆ, ಅಲ್ಲಿ ಏನೋ ಹದಿನೈದು ಜನ ನಾಗರಿಕರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಅಂದ್ರೆ ಅದು ಪ್ರತೀಕಾರ ಆಗೋದಿಲ್ವಾ? ಆ
ಅದು ಒಂದು ಲಿಮಿಟೆಡ್ ಸ್ಟ್ರೈಕ್ ಅಂತ ಕನ್ಸಿಡರ್ ಮಾಡ್ಕೋತಾರೆ. ಅಂದರೆ ಈ ಈ ಎಲ್ ಒ ಸಿಲಿ ದಾಳಿಗಳಾದಾಗ ಆ ಕಡೆನೂ ಸಿವಿಲಿಯನ್ ಸಾವು ನೋವಿರುತ್ತೆ, ಈ ಕಡೆನೂ ಸಾವು ನೋವಿರುತ್ತೆ. ಸೊ ಇದು ಲಿಮಿಟೆಡ್ ಸ್ಟ್ರೈಕ್ ಅಂತ ಮಿಲ್ಟ್ರಿ ಟರ್ಮ್ಸಲ್ಲಿ ಅದು ಅನ್ಕೋತಾರೆ.
ಹ್ಮ್
ಅನ್ಲೆಸ್ ಆ್ಯಂಡ್ ಅಂಟಿಲ್ ತುಂಬ ಹೈ ಮಟ್ಟದಲ್ಲಿ ಸಾವಿರಾರು ಜನ ಸತ್ತರು, ಇಲ್ಲ ಇದು ಏನಪ್ಪ ಮಿಲ್ಟ್ರಿ ಸ್ಟ್ರಕ್ಚರ್ಸ್ಗಳೇ ಹೋಯ್ತು, ಇಲ್ಲ ಕಂಟ್ರಿ ಇನ್ಫ್ರಾಸ್ಟ್ರಕ್ಚರ್ಸ್ ಡ್ಯಾಮೇಜ್ ಆಯಿತು, ಆವಾಗ ಎಸ್ಕಲೇಷನ್ ಜಾಸ್ತಿ ಆಗುತ್ತೆ. ಈ ಗಡಿ ಭಾಗದಲ್ಲಿ ಗುಂಡಿನ ಚಕಮಕಿ ಹದಿಮೂರು ದಿವಸಗಳಿಂದನೂ ನಡೀತಾನೇ ಇದೆ. ಹದಿಮೂರು ದಿವಸ ಅಲ್ಲ, ಭಾಳ ಹಿಂದೆಯಿಂದನೂ ನಡೀತಾನೇ ಇದೆ. ಈ ಹದಿಮೂರು ದಿವಸದಲ್ಲಿ ಈ ಟ್ಯಾಂಕರ್ಸು, ಈ ammunitions one fifty five M M ಇದು, ಸೊ ಆ ಥರ ಗುಂಡಿನ ದಾಳಿಗಳಾದಾಗ ಕೆಲವು ಕ್ರಾಸ್ ಆಗಿ ನಮ್ಮ ಸಿವಿಲಿಯನ್ಸ್ ಜಾಗಕ್ಕೆ ಬೀಳೋ ಅಂಥ ಚಾನ್ಸಸ್ ಜಾಸ್ತಿ ಇದೆ. ಅಫ್ಕೋರ್ಸ್ ಅಲ್ಲೆಲ್ಲ ಎವ್ಯಾಕ್ಯುಯೇಟ್ ಮಾಡಿಬಿಟ್ಟಿದ್ದಾರೆ, ಅಲ್ಲಿ ಯಾರೂ ಇಲ್ಲ. ಬಟ್ ಆಗ ಒಬ್ಬರೋ ಇಬ್ಬರೋ ಸಿಕ್ಕಾಕೊಂಡಿರ್ಬೋದು. But still they have taken this as an limited strike. ಇನ್ನು ಎಸ್ಕಲೇಷನ್ ಮಟ್ಟಕ್ಕೆ ಹೋಗುವಂಥ ದಾಳಿಗಳಲ್ಲ.
ಹ್ಮ್
ಬಟ್ ಹೌದು, ಅವ್ರ ಕಡೆನೂ ಸತ್ತಿರ್ಬೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ನಮ್ಮ ಕಡೆನೂ ಸುಮಾರು ಹನ್ನೆರಡು ಜನಕ್ಕಾಗಲೇ ಮೃತಪಟ್ಟಿದ್ದಾರೆ. ಸೊ ಇಷ್ಟಕ್ಕೆ ಎಸ್ಕಲೇಟ್ ಆಗುತ್ತಾ? ಇಲ್ಲ, ಈ ಎಲ್ ಒ ಸಿ ಇದರಲ್ಲಿ ಇಲ್ಲ. ಬಟ್ ನೀವು ಮಿಸೈಲ್ಸ್ ಬಗ್ಗೆ ಕೇಳ್ತಾ ಇದ್ರಿ ನನಗೊಂದು, ಅವ್ರ ಹತ್ರ ಯಾವ ಮಿಸೈಲ್ಸ್ ಇದೆ, ನಮ್ಮ ಹತ್ರ ಯಾವ ಮಿಸೈಲ್ಸ್ ಇದೆ ಅಂತ. ಸಿ, ಅವ್ರ ಹತ್ರ there is a information Fatah two ಅಂತ ಒಂದು ಅಬ್ದಾಲಿ ಅನ್ನೋ ಮಿಸೈಲ್ ಯೂಸ್ ಮಾಡ್ತಾರೆ ಅಂತ ಒಂದಿದೆ.
ಹ್ಮ್
Abdali missile it can reach two hundred kilometres. ಅಂದರೆ ಡೆಲ್ಲಿ ಇಲ್ಲ ಜಮ್ಮು ಇಲ್ಲ ಪ ಜಮ್ಮು ಕಾಶ್ಮೀರ್ ಅಲ್ಲಿ ತನಕನೂ ಅವರು ಡ್ಯಾಮೇಜ್ ಮಾಡ್ಬೋದು.
ಹ್ಮ್ ಹ್ಮ್
ಇಲ್ಲ ಈ ಕಡೆ ಪಂಜಾಬು ಆ ಕಡೆ ಎಲ್ಲ ಮಾಡ್ಬೇಕಂದ್ರೆ they may use swarm drones ಅಂತಲೂ ಇದೆ. ಅಂದರೆ they have huge shipment from she Turkey.
ಹ್ಮ್
ಈ ಡ್ರೋನ್ಸ್ಗಳು ಬಂದಿದ್ದಾವೆ, ಅದೆಲ್ಲ ಸಣ್ಣ ಸಣ್ಣ ಡ್ರೋನ್ಸ್ ಅದು. ಸೊ ಏನು ಮಾಡ್ತಾರೆ, ಇನ್ನೂರು ಮುನ್ನೂರು ಕಳಿಸ್ತಾರೆ ಒಟ್ಟಿಗೆ.
ಹ್ಮ್ ಹ್ಮ್
ಅದೇನಾಗುತ್ತೆ, ಆ ಒಂದು ನಿಖರವಾದ ಟಾರ್ಗೆಟ್ಗೆ ಹೋಗಿ ಬಿದ್ದು ಗ್ರೆನೇಡ್ ಥರ ಬ್ಲಾಸ್ಟ್ ಆಗುತ್ತೆ ಅದು. That is suicidal drones.
hmm
ಅವಾಗ ಏನಾಗುತ್ತೆ, ನಮ್ಮ ಹತ್ರ ಇರುವ ಬ್ಯಾಲಿಸ್ಟಿಕ್ ಮಿಸೈಲ್ ಡಿಫೆನ್ಸ್ ಅಂತ ನಮ್ಮ ಹತ್ರ ಇದೆ. ಸೊ ಯಾವುದೇ ಮಿಸೈಲ್ ಬಂದರೆ ನಾವು ಅದನ್ನು ಇಂಟರ್ಸೆಪ್ಟ್ ಮಾಡಿ ಒಡೆದು ಓಡಿಸೋವಂಥ ಕೆಪಾಸಿಟಿ ನಮ್ಮಲ್ಲಿದೆ.
ಹ್ಮ್ ಹ್ಮ್
ಯಾಕಂದರೆ ನಮ್ಮಲ್ಲಿ ಪೃಥ್ವಿ ಏರ್ ಡಿಫೆನ್ಸ್ ಇದೆ, ಅಡ್ವಾನ್ಸ್ಡ್ ಏರ್ ಡಿಫೆನ್ಸ್ ಇದೆ, ಎಸ್ ಫೋರ್ ಹಂಡ್ರೆಡ್ ಇದೆ, ಬ್ಯಾರಕ್ ಏಯ್ಟ್ ಇದೆ.
ಓಕೆ ಹ್ಮ್ ಹ್ಮ್
ಸೊ ವೇರಿಯಸ್ ಡಿಫೆನ್ಸ್ ಸಿಸ್ಟಮ್ಸ್ ನಮ್ಮಲ್ಲಿದೆ. ಅವ್ರದ್ದು ಏನಾರ ಮಿಸೈಲ್ಸ್ ಬಂದರೆ ಅದನ್ನು ಒಡೆದು ಉಳಿಸ್ಬೋದು ಅನ್ನೋ ಒಂದು ಕೆಪಾಸಿಟಿ ಇದೆ. ಬಟ್ ನೀವು ನೋಡಿರ್ಬೋದು, ಇಸ್ರೇಲ್ ಇರಲ್ಲ ಐರನ್ ಡೋಮಲ್ಲಿ ಒಂದು ಎರಡೋ ಬಂದು ಅವ್ರ ಹೆಡ್ ಕ್ವಾರ್ಟರ್ಸ್ ಹತ್ರನೇ ಬಿತ್ತು.
ಹ್ಮ್
ಯಾಕೆ ಬಿತ್ತು ಅಂದರೆ the quantity what they sent, ಇರಾನಿಂದ ಬಂದಿದ್ದಂಥ ನೂರು ಇನ್ನೂರು ಮಿಸೈಲ್ಗಳಲ್ಲಿ ಎಷ್ಟು ಅಂತ ಇಂಟರ್ಸೆಪ್ಟ್ ಮಾಡ್ಕೊಂಡು ಹೋಗುತ್ತೆ, ಅದು ಒಂದು ಎರಡೋ ಬೀಳೋ ಚಾನ್ಸಸ್ ಇದೆ.
ಹ್ಮ್
ಆ ಥರ ಅಟ್ಯಾಕ್ ಮಾಡಬಹುದು ಅನ್ನೋ ಒಂದು ಸೂಚನೆ ಸಿಗ್ತಾ ಇದೆ ಕೆಲವು ಮಾಹಿತಿಗಳ ಪ್ರಕಾರ, ರಿಲಯಬಲ್ ಸೋರ್ಸಸ್ ಪ್ರಕಾರ.
Okay sir, okay sir.
So ಈ this can also happen, how they can attack us ಅಂತ ನಾನು ಹೇಳ್ತಾ ಇದ್ದೀನಿ.
ನಿಜ. ಓಕೆ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿ ಸಾಕಷ್ಟು ವಿಚಾರಗಳನ್ನು ನಮ್ಮ ಜೊತೆ ಶೇರ್ ಮಾಡಿದ್ರಿ. Thank you sir.
Thank you.
Yes Ravi Muniswamy sir, ನಿಮಗೂ ಕೂಡ ಧನ್ಯವಾದಗಳು ಸಾಕಷ್ಟು ವಿಚಾರಗಳನ್ನು ನಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ.